ಹಲೋ
ಸರ್ ನಮಸ್ತೆ.
ನಮಸ್ಕಾರ, ಹೇಳಿ ಸರ್. ಹಲೋ
ಹಾಂ ಸರ್ ನಮಸ್ತೆ, ಹೇಳಿ
ಸರ್. ನಮಸ್ತೆ, ಹೇಳಿ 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 ಸರ್.
ಅದೇ ಮಧ್ಯವರ್ಜನ ಶಿಬಿರ ಅಂತ ಮಾಡ್ತಾರಲ್ಲ ಸರ್.
ಮಧ್ಯವರ್ಜನ ಶಿಬಿರ.
ಹಾಂ, ಇದು ಸಾರಾಯಿ ಕುಡ್ಸೋದು ಬಿಡೋದು.
ಕುಡಿತ ಬಿಡಿಸುವಂಥ ಕೆಲಸ. ಹಾಂ ಹಾಂ ಹೇಳಿ ಸರ್, ಏನಾಯಿತು?
ಹಾಂ, ಇದು ಇದು ನಾವೇ ಮಾಡಿದ್ದು, ನಮ್ಮ ಸಂಸ್ಥೆಯವರೇ ಮಾಡ್ತಾರೆ, ವರ್ಷಕ್ಕಿಷ್ಟು ಕೋಟಿ ಖರ್ಚು ಮಾಡ್ತೀವಿ ಅಂತ ಹೇಳ್ತಾರಲ್ಲ,
ಹ್ಞೂ ಓಕೆ.
ಇವರು ಯಾರ ಅಪ್ಪನ ಮನೆ ದುಡ್ಡಿಂದ ಮಾಡ್ತಾವ್ರೆ?
ಅವರೇ ಹೇಳ್ತಾರಲ್ಲ ಇದು ನಮ್ಮದೇ ದುಡ್ಡು.
ಒಂದು ರೂಪಾಯಿ ಆದರೂ ಇವರು ಮಂಜುನಾಥನ್ ಹಾಕಿದ್ರೆ ಆ ಮಂಜುನಾಥ ಅಲ್ಲಿ ಗುಡಿಯಾಗಿರ್ಬಾರ್ದು.
ಓಕೆ.
ಇವರು ಜನವರಿಗೆ ಮಾಡ್ತಾರಂದ್ರೆ ಡಿಸೆಂಬರ್ದಾಗ ಇವರು ಎರಡು ನೂರ ಐವತ್ತು ಸಂಘ ಅದಾವ್ರಿ ಬಾಗಲಕೋಟೆ ಒಳಗೆ.
ಹ್ಞೂ ಏಳ್ನೂರ ಐವತ್ತು ಸಂಘ.
ಎರಡು ನೂರ ಐವತ್ತು ಸಂಘ ಅದಾವ್ರಿ ಬಾಗಲಕೋಟೆ ಜಿಲ್ಲಾದ್ದು.
ಹಾಂ, ಎರಡು ನೂರ ಐವತ್ತು. ಓಕೆ ಓಕೆ ಹಾಂ
ಎಲ್ಲ ಒಂದೊಂದು ಸಂಘಕ್ಕೆ ಪ್ರತಿ ದಿವಸ ಸೋಮವಾರ ಒಂದು ಬಂದ್ರಪ್ಪ ಅಂದ್ರೆ ಐದು ಸಂಘಕ್ಕೆ ವಿಸಿಟ್ ಕೊಡ್ತಾರ ಅವ್ರು.
ಹ್ಞೂ ಓಕೆ ಹಾಂ
ಇಲ್ರಿ ಮುಂದಿನ ತಿಂಗಳ ನಿಮ್ಮದು ಮಧ್ಯವರ್ಧನ ಶಿಬಿರ ಐತೆ, ಈಗ ನಿಮ್ ನಿಮಗೆ ಏನು ಕಾಣಿಕೆ ಕೊಡ್ಬೇಕಂತೀರಿ ಕೊಡ್ರಿ,
ಹ್ಞೂ ಹ್ಞೂ ಹ್ಞೂ
ನಮಗೆ ಹೆಲ್ಪ್ ಮಾಡ್ರಿ, ನಮ್ಮಿಂದ ಇದನ್ನ ಮಾಡೋದ್ರಿ.
ಹಾಂ ಓಕೆ, ನಿಮ್ಮ ಹತ್ರ ದುಡ್ಡು ಇಸ್ಕೊಳ್ಳೋದಾ?
ಇಲ್ಲ ಹೇಳ್ತೀನಿ, ಅದನ್ನೇ ಹೇಳಕತ್ತೀನಿ ನಿಮಗೆ, ನಾವೇ ದುಡ್ಡು ಕೊಡುದ್ರಿ.
ಹ್ಞೂ
ಈಗ ಇದು ಸ್ಪಾನ್ಸರ್ ಹೆಂಗ್ ಮಾಡ್ತಾರ್ರಿ, ಬಾಗಲಕೋಟೆ ಜಿಲ್ಲೆ ಒಳಗೆ ಲೀಡರ್ಸ್ ಹಿಡಿತಾರ,
ಹ್ಞೂ ಓ, ಲೀಡರ್ಸ್ ಹಿಡಿತಾರೆ. ಹಾಂ ಸ್ಪಾನ್ಸರ್.
ದೊಡ್ಡ ದೊಡ್ಡ ಈಗ Congress, B J P, J D S ಅದು ಇದು ಅಂತಿಲ್ಲ, ಗಣ್ಯ ವ್ಯಕ್ತಿಗಳನ್ನ ಆಯ್ಕೆ ಮಾಡ್ತಾರ.
ಹ್ಞೂ ಓಕೆ ಹಾಂ ಹಾಂ
ಅಧ್ಯಕ್ಷರು, ಮಠಾಧೀಶರು,
ಹ್ಞೂ
ಎಮ್ ಎಲ್ ಎ, ಈ ಮಾಜಿ M L A, ex M L A, running M L A, running M L ಎಗೆ ಇಪ್ಪತ್ತೈದು ಸಾವಿರ, ಮಾಜಿ ಎಮ್ ಎಲ್ ಎಗೆ ಹತ್ತು ಸಾವಿರ, ಇವು ಅಧ್ಯಕ್ಷ ಉಪಾಧ್ಯಕ್ಷ ಇರ್ತಾರಲ್ರಿ ಇವಕ್ಕೆ ಇವಕ್ಕೆಲ್ಲ ಐದು ಸಾವಿರ ಹತ್ತು ಸಾವಿರ, ಒಟ್ಟು total amount four to five lakh collect ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ ಹ್ಞೂ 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 ಹಾಂ
ಇದು ಮುಂದಿನ ತಿಂಗಳು ಶಿಬಿರ ಐತಿ, ಅದು ಅಡ್ವಾನ್ಸ್ ರೀ. ಇದು ಫೆಬ್ರವರಿ ಆಗೈತೆ ಅಂದ್ರೆ ಜನವರಿಯಾಗ ಕಲೆಕ್ಟಿಂಗ್ ಚಲೋ ರೀ ಇವ್ರದ್ದು.
ಓಕೆ ಹ್ಞೂ
ಈವನ್ ಹ್ಯಾಂಡ್ ಮೇಲ್ ಪ್ರಿಂಟ್ ಮಾಡಾಕ ಸಹಿತ ಬೇರೆದವ್ರ ದುಡ್ಡ ಕೊಟ್ಟು ನಮ್ಮಂಥವ್ರಿಗೆ ಸಾರ್ ಸಾರ್ವಜನಿಕರೇ ಕೊಡ್ಬೇಕು ಅದಕ್ಕೆ.
ಹಾಂ
ಇವ್ರ ಸಂಘದಿಂದ ಹತ್ತು ರೂಪಾಯಿ ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಂಗಿಲ್ಲ.
ಹ್ಞೂ ಓಕೆ.
ಈಗ ಇಲ್ಲಿ ಬಾಗಲಕೋಟೆ ಒಳಗೆ ದೊಡ್ಡದೊಂದು ಹಾಲ್ ಇದೆ, ಅದು ಎಮ್ ಎಲ್ ಎ ಸಂಬಂಧಪಟ್ಟಿದ್ದು, ಅದು ಫ್ರೀಯಾಗಿ ತಗೊಂತಾರೆ ಅವ್ರ ಇದರಿಂದ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಫೋನ್ ಹಚ್ಚಿದ್ರೆ ಇಲ್ಲಿ ಫ್ರೀ ಅವರಿಗೆ, ಅದಕ್ಕೆ ಏನು ಒಂದು ರೂಪಾಯಿ ಖರ್ಚಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಊಟದ ಡಿಪಾರ್ಟ್ಮೆಂಟ್ ಊಟದ ಡಿಪಾರ್ಟ್ಮೆಂಟ್ ಅದು ಒಬ್ರಿಗೆ ಬೇರೆ ಹಾಕ್ತಾರೆ. ದೊಡ್ಡ ದೊಡ್ಡ ಗಣ್ಯ ಅಲ್ಲೇನು ಪಾಂಪ್ಲೆಟ್ ಹಾಕಿರ್ತಾರಲ್ಲ ಗಣ್ಯ ವ್ಯಕ್ತಿಗಳು, ಒಬ್ರಿಗೆ ಊಟದ್ದು, ಒಬ್ರಿಗೆ ಇದ್ರದ್ದು ಎಲ್ಲ ಇವನ್ ಹತ್ತು ರೂಪಾಯಿ ಹಾರೋ ಸಹಿತ ಅವ್ರು ತಂದು ಹಾಕಂಗಿಲ್ಲ.
ಹ್ಞೂ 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 ಎಲ್ಲ ಸ್ಪಾನ್ಸರ್ಗಳೇ,
ಎಲ್ಲ ಭಕ್ತರದ, ಎಲ್ಲ ನಮ್ಮ ದುಡ್ಡೆ.
ಹಾಂ ಹಾಂ ಹಾಂ
ಇನ್ನು ನೆಕ್ಸ್ಟ್ ಮೀಟಿಂಗ್ ಏನು ಮಾಡ್ತಾರೆ, ಇಲ್ಲಿ ಏನು ನಮ್ಮ ಸಂಘ ಅದಾವಲ್ರಿ, ಐದೈದು ಸಂಘ, ಒಂದೊಂದು ದಿವ್ಸಕ್ಕೆ ಐದರಿಂದ ಹತ್ತು ಸಂಘ ವಿಸಿಟ್ ಕೊಡ್ತಾರೆ ಅವ್ರು.
ಹ್ಞೂ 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 ಹ್ಞೂ
ಎಸ್ ಪಿಗಳು ಅವ್ರು ನಾಲ್ಕು ಮಂದಿ ಕರ್ಕೊಂಡು, ಇಲ್ಲ ಮಧ್ಯವರ್ಜನ ಶಿಬಿರ ಐತೆ, ಈಗ ನಿಮ್ಮ ನಿಮ್ಮ ಕಾಣಿಕೆ ಏನೈತು ಒಂದೊಂದು ಸಂಘಕ್ಕೆ ನೀವೇನು ಕೊಡಿಸ್ತೀರಿ ಕೊಡಿಸ್ರಿ.
ಹ್ಞೂ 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 ಓ ಹಾಂ.
ಒಬ್ಬರಿಂದ ಒಂದು ಸಂಘದಿಂದ ಎಣ್ಣೆ ಕಲೆಕ್ಟ್ ಮಾಡೋದು.
ಹಾಂ.
ಈ ಐದು ಸಂಘ ಮಾಡಿದ್ರೆ ಐದು ಸಂಘದ ಎಣ್ಣೆ ಬಾಕ್ಸ್, ಐದು ಬಾಕ್ಸ್ ಎಣ್ಣೆ,
ಹ್ಞೂ.
ಐದು ಸಂಘ ಸಕ್ಕರೆ ಹಾಕ್ಸೋದು, ಹತ್ತು ಹತ್ತು ಕೆ ಜಿ ಸಕ್ಕರೆ,
ಓಕೆ. ಹ್ಞೂ.
ಐದು ಸಂಘ ರವೆ ಹಾಕ್ಸೋದು. ಬಟ್ ಅಲ್ಲಿ ಶಿಬಿರಕ್ಕೆ ಎಷ್ಟು ಬೇಕು ದಿನಸಿಗಳಂತೇಳಿ ಕಲೆಕ್ಟ್ ಮಾಡಿದ್ರ ಹತ್ತು ಲಕ್ಷ ರೂಪಾಯಿ ದಿನಸಿ ಆಗತ್ತೆ ಅದು.
ಹಾಂ. ಹಾಂ. ಹ್ಞೂ. ಓಹೋ, ಓಕೆ.
ಇವ್ರು ಕಲೆಕ್ಟ್ ಮಾಡಿದ್ದು.
ಹ್ಞೂ.
ಅಲ್ಲಿ ಬೇಕಾಗಿದ್ದು ಎರಡು ಲಕ್ಷ ರೂಪಾಯಿ ದಿನಸಿ ಆಗಂಗಿಲ್ಲ.
ಹ್ಞೂ ಹ್ಞೂ. ಹೇಗೆ ಗೊತ್ತು ನಿಮಗೆ ಇದೆಲ್ಲ?
ಅವ್ರು ಶಿಬಿರ ಮಾಡೋದು ಹದಿನೈದು ದಿವ್ಸ ಮಾಡಿದ್ರಪ್ಪ ಅಂದ್ರೆ ಒಂದು ಎರಡು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಂಗಿಲ್ಲ.
ಹ್ಞೂ.
ಅದನ್ನೂ ಖರ್ಚು ಬೇರೆದವ್ರಿಗೆ ಹಾಕಿರ್ತಾರೆ ಅವ್ರು.
ಹ್ಞೂ.
ಇದು ಈಗ ನಾವು ನಾವು ಕೊಟ್ಟ ದಿನಸಿ ಒಳಗೆ ಮಾಡಂಗಿಲ್ಲ ರೀ ಅವರು.
ಹ್ಞೂ ಹ್ಞೂ.
ಅದ್ರ ಮ್ಯಾನೇಜ್ಮೆಂಟ್ ಅದು ಡಿಪಾರ್ಟ್ಮೆಂಟ್ ಬೇರೆದವ್ರಿಗೆ ಹೊರಿಸಿರ್ತಾರೆ.
ಹ್ಞೂ.
ಅದು ಹಿಂಗೇನಿಲ್ಲ, ಇದ್ರಾಗ ಅಧ್ಯಕ್ಷರು ಉಪಾಧ್ಯಕ್ಷ ಹಾಕಿರ್ತಾರಲ್ಲ, ಅವರ ಒಬ್ರು ನೋಡ್ಕೊಂತಾರ ಅದನ್ನ.
ಹಾಂ, ಓಕೆ.
ಇದೇನು ಎಲ್ಲ ಎರಡು ನೂರ ಐವತ್ತು ಸಂಘದ ಚಂದ ಎತ್ತಾರೆ ಇದನ್ನ.
ಹಾಂ.
ಚಂದ ಎತ್ತಂದ್ರೆ ಏನು ಮಾಡ್ತಾರೆ ಹೇಳ್ರಿ? ಈಗ ಲಾಸ್ಟಿಗೆ ಇದೆಲ್ಲ ಸಭಾ ಮುಗಿದು ಎಲ್ಲ ಹದಿನೈದು ದಿವಸ ಮುಗಿತೈತಲ್ರಿ, ಆಮೇಲೆ ಅದನ್ನ ಮಾರ್ಕೊಂತಾರೆ,
ಹ್ಞೂ. ಮಾರ್ಕೋತಾರೆ.
ಮಾರಿ ದುಡ್ಡು ಕಲೆಕ್ಟ್ ಮಾಡ್ತಾರೆ.
ಹೆಂಗೆ ಗೊತ್ತು ಇದನ್ನ ಇವ್ರು ಮಾರ್ಕೋತಾರೆ ಅಂತ?
ಈಗ ನಾವೇ ಕೊಟ್ಟದ್ದು ನಾವೇ ನಮ್ಮ ಮನೆಯೊಳಗೆ ನಾವು ಏನ ಈಗ ನಮ್ಮ ಸಂಘಕ್ಕೆ ಹತ್ತು ಪ್ಯಾಕೆಟ್ ಎಣ್ಣೆ ಹಾಕಿದ್ವಿ, ಹತ್ತು ಮೆಂಬರ್ ಇದೀವಿ ನಾವು ಅವರು ನಮ್ಮ ಸಂಘದಾಗ್ರಿ.
ಹಾಂ. ಓಕೆ.
ಹತ್ತು ಮಂದಿಗೆ ಒಂದೊಂದು ಪ್ಯಾಕೆಟ್ ಎಣ್ಣೆ ಕೊಡ್ಸಿವ್ರಿ ನಾವು.
ಹಾಂ, ನೀವು ಹಾಂ.
ಒಂದು ಪ್ಯಾಕೆಟಿಗೆ ನೂರು ರೂಪಾಯಿ ಎಣ್ಣೆ.
ಹಾಂ.
ಈಗ ಯಾರು ಅದು ಕಾಮನ್ ಅಂತ ಇಲ್ಲ ಬಿಡೋ, ದೇವ್ರದೈತಿ ಕೆಲಸ ಇದು.
ಹಾಂ.
ಒಂದು ಬಾಕ್ಸ್ ಎಣ್ಣೆ ನಮ್ದು.
ಓಕೆ. ಹ್ಞೂ.
ಇಂಥ ಹತ್ತು ಸಂಘಕ್ಕೆ ಹತ್ತು ಬಾಕ್ಸ್ ಎಣ್ಣೆ ಬಂದಿರ್ತೈತಿ.
ಹಾಂ ಹಾಂ.
ಹತ್ತು ಸಂಘಕ್ಕೆ ಬೆಲ್ಲ ಹೇಳಿರ್ತಾರೆ, ಹತ್ತು ಹತ್ತು ಸಂಘಕ್ಕೆ ಸಕ್ಕರೆ ಹೇಳಿರ್ತಾರೆ, ಹತ್ತು ಸಂಘಕ್ಕೆ ಗೋಧಿ ಹಿಟ್ಟು ಪ್ಯಾಕೆಟ್ ಹೇಳ್ತಾರೆ.
ಹ್ಞೂ. ಹಾಂ.
ಎಲ್ಲ ನಾವೇ ಕೊಡ್ಸೋದು.
ಓ ಓಕೆ.
ಅವ್ರನ್ನ ಹೊಳ್ಳಿ ಏನು ಮಾಡ್ತಾರೆ ಹೇಳಿ, ಇದು ಉಳಿದೈತಿ ಈಗ ನಿಮ್ಗೆ ಯಾರಿಗಾರ ಬೇಕಾದ್ರೆ ದುಡ್ಡು ಕೊಡ್ತೋರಿ, ಇದು ದುಡ್ಡು ಧರ್ಮಸ್ಥಳ ಮಂಜುನಾಥ್ ಹೋಗ್ತೈತೆ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ. ಓ ಮಂಜುನಾಥ್.
ನಾವೇ ಕೊಟ್ಟದ್ದು ಒಂದು ಸಾವಿರ ರೂಪಾಯಿ, ನಾವು ಹನ್ನೆರಡು ನೂರು ರೂಪಾಯಿ ರುಚಿಕೊಂಡ್ರಿ ಆಯಿಲ್.
ಹಾಂ. ಹಾಂ.
ಒಂದು ಸಾವಿರ ರೂಪಾಯಿ ಕೊಟ್ಟು ನಾವೇ ತೊಗೊಂಬಂದಿರಿ, ಒಳ್ಳೆ ರಿಟರ್ನ್ ತೊಗೊಂಬಂದಿರಿ ಬಾಕ್ಸ್, ಒಂದು ಬಾಕ್ಸ್ ಬರೀ ಆಯಿಲ್.
ಓಕೆ. ಹಾಂ.
ಇವರು ನಾವೇ ಮಾಡಿದ್ದು ಅಂತ ವಿಧಾನ ಪರಿಷತ್ನೊಳಗೆ ಸಿ ಟಿ ರವಿ ಅವ್ರ ಕಡೆಯಿಂದ ಹೇಳ್ತಾರೆ ಇವರು.
ಹ್ಞೂ.
ಬೇಕಾದ್ರೆ ಈ ಸದ್ಯ ಮಧ್ಯವರ್ಜನ ಶಿಬಿರ ಸದ್ಯದಾಗ ಬರ್ತೈತ್ರಿ ನಿಮ್ಗೆ, ಬಂತಂದ್ರೆ ನಿಮ್ಗೆ ಡೀಟೇಲ್ ಆಗಿ ನಿಮಗೆ ನಾನು ಡಾಕ್ಯುಮೆಂಟ್ಸೇ ಕೊಡ್ತೀನಿ ನಿಮಗೆ, With proof documents ಕೊಡ್ತೀನಿ.
ಹ್ಞೂ. Okay okay.
ಯಾರ್ಯಾರು ಏನು ಕಾಣಿಕೆ ಕೊಟ್ರ ಲಿಸ್ಟ ಕೊಡ್ತೀನಿ ನಿಮಗೆ ಬಾಗಲಕೋಟೆ.
ಹಾಂ ಹಾಂ ಹಾಂ.
ನಮ್ಮ ಹೆಸರಿಗೆ ಹೇಳಿ ಕೊಟ್ಬಿಡ್ತಾರೆ, ಯಾರ್ಯಾರು ಏನು ಕೊಟ್ಟಾರೆ ಸ್ವಲ್ಪ ತೋರಿಸ್ರಿ ಮೇಡಮ್ ಅಂದ್ರೆ ಕೊಟ್ಬಿಡ್ತಾರೆ ನಮ್ಮ ಕೈಯಲ್ಲಿ. ಹಾಗೆ ಅವರು ಇಂತಿಂಥವ್ರು ಇಂತಿಂಥವ್ರು ಕಾಣಿಕೆ ಕೊಟ್ಟು ಬರ್ತಾರೆ ನೋಡ್ರಿ ಅಂತೇಳಿ.
ಓಕೆ. ಹ್ಞೂ ಹ್ಞೂ. ಬಟ್ ಇದೆಲ್ಲ ನಿಮಗೆ ಹೇಗೆ ಗೊತ್ತು ನಿಮಗೆ?
ಹತ್ತು
ಈಗ ನಾ ಇದೆಲ್ಲ ಹೇಗೆ ಗೊತ್ತು? ಈಗ ಜನ ಹೇಳ್ತಾರೆ ಇರೋ ಫ್ರೀ ಮಾಡ್ಬಿಡ್ತಾರೆ ಧರ್ಮಸ್ಥಳ ಸಂಘದವರು, ಧರ್ಮದ ಬಡ್ಡಿ ಅದು, ಧರ್ಮದ ಕೆಲಸ ಅದು ಅಂತ.
ಸರ್, ಇದನ್ನ ನಾವು ಸ್ವತಃ ಅನುಭವಿಸಿ ನಾನೀಗ ನಾ ಎಲ್ಲ ತಿಳ್ಕೊಂಡು ನಾ ಏನು ಮಾಡ್ಲಾರ್ದಂಗೆ ಸುಮ್ಮ ಕೂತೇನೆ ಈಗ.
ಹ್ಞೂ. ಈಗ ನೀವು ನೀವು ಮಧ್ಯವರ್ಜನ ಕೇಂದ್ರಕ್ಕೆ ಹೋಗಿದ್ರಾ ಇದಕ್ಕೆ ಮುಂಚೆ?
ಸರ್, ಇದು ಸಂಘ ಈಗ ಎರಡ್ನೂರ ಐವತ್ತು ಸಂಘಕ್ಕೆ ಅದಾರ. ಈಗ ಒಬ್ರು ಇಬ್ರು ಒಬ್ರು ಇಬ್ರು ನಮಗೆ ಹೇಳ್ತಾರೆ ಅವ್ರು, ಯಾರು ನಿಮ್ಗೆ ಮನ್ಯಾಗ ಕುಡುಕ್ರು ಇದ್ರೆ ತಂದು ಹಾಕ್ರಿ ಅಂತೇಳಿ.
ಹ್ಞೂ. ಓ ಓಕೆ.
ಆ ಕೆಲಸ ಸಹಿತ ಅವ್ರು ತಾವು ಹೊತ್ಕೊಳಂಗಿಲ್ಲ ರೀ ಅದನ್ನ.
ಹಾಂ
ಎರಡ್ನೂರ ಐವತ್ತು ಸಂಘ ನಮಗೂ ಅದಾವಲ್ರಿ, ನಮ್ಮದ್ರೊಳಗೇನು ಒಂದು ಐವತ್ತರಿಂದ ಅರವತ್ತು ಮಂದಿ ನಮ್ಗೆ ಹೇಳಿ ನಾವೇ ಹೋಗಿ ಅಲ್ಲಿ ಬಿಟ್ಟು ಬರ್ತೀವಿ ಅವ್ರನ್ನ.
ಹಾಂ ಹಾಂ ಹಾಂ.
ಇಲ್ರಿ ನಮ್ಮ ಗಂಡ ಭಾಳ ಕುಡುಕದಾನ, ನಮ್ಮ ಮೈದನ ಭಾಳ ಕುಡುಕದಾನ, ಏ ಅಲ್ಲಿ ಚಲೋ ಐತಿ ನೋಡಿ ಬಿಟ್ಟು ಬರ್ರಿ ಹೋಗಿ.
ಹ್ಮ್ ಹಾಂ.
ಅದೇನು ಶಿಬಿರ ಹದಿನೈದು ದಿವಸ ಏನನ್ನೂ ಇಲ್ಲ, ಅದರಿಂದ ಯಾವ ಪ್ರಯೋಜನನೂ ಇಲ್ಲ.
ಮತ್ತೆ ಅಲ್ಲಿ ಹೋದ್ಮೇಲೆ ದುಡ್ಡು ಬೇರೆ ಇಸ್ಕೋತಾರಾ?
ನಾವೇನು ಬಿಟ್ಟು ಬಂದು ಮೂರು ಮಂದಿ ಬಿಟ್ಟು ಬಂದಿವ್ರು ನಾವು ನಮ್ಮ ಸಂಘದ ಪೈಕಿ ಮೂರು ಮಂದಿ ಹೊಳ್ಳಿ ಮೂರು ದಿವಸ ಬಂದು ಕುಡಿಯಾಕತ್ತಿದ್ರು.
ಹಾಂ. ನೀವು
ಹಾಂ.
ಮತ್ತೆ ಆಮೇಲೆ ಅಲ್ಲಿ ಹೋದ್ಮೇಲೆ ಕೂಡ ದುಡ್ಡು ಇಸ್ಕೋತಾರಾ
ಅಲ್ಲಿ ದುಡ್ಡಿಲ್ಲ ಸರ್.
ಒಳಗಡೆ?
ಅಲ್ಲಿ ಹೋಗಾಕದ ಅಂದ್ರೆ ಒಂದು ಫ್ಯಾಮ್ಲಿಗೆ ಅದು ಒಂದು ಸಾವಿರ ರೂಪಾಯಿನ ಎಷ್ಟೋ ಐತಿ ಕಲೆಕ್ಟ್ ಮಾಡ್ತಾರೆ ಅವ್ರು.
ಹಾಂ. ಓ, ಸ್ಪಾನ್ಸರ್ ಕನೆಕ್ಟ್ ಮಾಡೋದು ಅವರೇನೆ?
ಹಾಂ, ಸ್ಪಾನ್ಸರ್ ಕಲೆಕ್ಟ್ ಅವ್ರ ಮನೆ ಅವ್ರ ಮನೆ ಫ್ಯಾಮ್ಲಿಯಿಂದ ತೊಗೋತಾರೆ ಅದು.
ಹಾಂ ಹಾಂ
ಒಂದು ಸಾವಿರ ರೂಪಾಯಿ ಕೊಡ್ಬೇಕು ನೀವು ಕಾಣಿಕೆ, ದೇವ ದೇವಸ್ಥಾನ ಕಾಣಿಕೆ ಅಂತೇಳಿ.
ಹಾಂ
ಸಾವಿರ ಐದುನೂರು ಎರಡು ಸಾವಿರ ಅವ್ರಿಗೆ ಎಷ್ಟು ಅವ್ರಿಗೆ ಎಷ್ಟು ಶಕ್ತಿ ಇರ್ತೈತೆ ಅವ್ರ ಹತ್ತಿರ ಇಲ್ಲಿ ಅಮೌಂಟ್ ಇದು ಮಾಡ್ಕೊಂಡ್ಬಿಡ್ತಾರೆ.
ಹಾಂ ಹಾಂ
ಈಗ ಮಧ್ಯವರ್ಗದ ಶಿಬಿರಕ್ಕೆ ಬೇಕಾಗಿದ್ದು ಎರಡು ಲಕ್ಷ, ಇವ್ರು ಚಂದ ಎತ್ತೋದು ಐದು ಲಕ್ಷ.
ಹ್ಮ್
ಹೊಳ್ಳಿ ಕಿರಾಣಿ ಸಂತಿ ಲಿಸ್ಟ್ ಮಾಡಿದ್ರೆ ಅದು ನಿಮ್ಗೆ ಒಂದು ಲಾರಿ ತುಂಬತೈತ್ರಿ.
ಓಕೆ, ಕಲೆಕ್ಟ್ ಮಾಡೋದು
ಒಂದು ಲಾರಿ ತುಂಬುತ್ತದ, ಒಂದು ಲಾರಿ ಬೇಕಾದಾಗ ಒಂದು ಸಾವಿರ ಜನ ಊಟ ಮಾಡ್ಬೋದು,
ಹ್ಮ್ ಹಾಂ.
ಅಷ್ಟು ಕಿರಾಣಿ ಕೂಡಿಸ್ತಾರೆ ಇವ್ರು.
ಎಷ್ಟು ದಿನ ನಡೆಯುತ್ತೆ ಅದು?
ಅದು ಹದಿನೈದು ದಿವಸ ನಡೀತೈತೆ ಸರ್.
ಹದಿನೈದು ದಿವಸ. ಅಲ್ಲಿ ಏನು ಮಾಡಲ್ಲ ಒಳಗಡೆ?
ಒಳಗಡೆ ಏನೂ ಇಲ್ಲ ಸರ್. ಅಲ್ಲೇ ಯಾರೋ ಲೋಕಲ್ ಡಾಕ್ಟರ್ ಅಲ್ಲಿ ಕಳ್ಸಿರ್ತಾರೆ ಅವ್ರು ಯಾರೋ, ಅವ್ರು ಏನು ಸುಮ್ಮ ಹಂಗೆ ನಾವು ಕೇಳಷ್ಟೇ.
ಹಾಂ, ಸುಮ್ಮನೆ ಪಾಠ ಹೇಳಿ ಬರೋದು ಅಷ್ಟೇ.
ಹೊಳ್ಳಿ ಹೊರಗಡೆ ಬಂದು ಮರು ದಿವಸ ಕುಡ್ದಾರ ಅಂತ ಹೇಳ್ತೀನಿ ನಿಮಗೆ. ಅಲ್ಲಿ ಏನೂ ಇಲ್ಲ. ಸುಮ್ಮನೆ ಏನಪ್ಪ ಮಾಡಿ ಒಂದು ದೊಡ್ಡದೊಂದು ಪೋಸ್ಟರ್ ಹಾಕೊಂಡು ಪಾಂಪ್ಲೆಟ್ ಹಾಕೊಂಡು ಪೇಪರ್ ಯೂಸಿಗೆ ಬಿಟ್ಬಿಡ್ತಾರೆ.
ಬೋರ್ಡ್ ಹಾಕ್ಸ್ಕೊಳ್ಳೋದು. ಹಾಂ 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 ಹಾಂ.
ಮರು ದಿವಸ ಟಿ ವಿ ಚಾನಲ್ ಆದ್ರೆ ಬಂದು ಎರಡು ಮಾಡಿ ಕೈ ಬಿಟ್ಬಿಡ್ತಾರೆ. ಇದು ಯಾರು ಖರ್ಚು ಹಾಕ್ಯಾರ, ಯಾರು ಸ್ಪಾನ್ಸರ್ ಬಿಟ್ರ ಅಂತ ಯಾರೂ ನೋಡಂಗಿಲ್ಲ.
ಹ್ಞೂ, ಅವರು ಕೇಳಲ್ಲ, ಇವರು ಹೇಳಲ್ಲ, ಇವ್ರು ಹೇಳೋದೇ ಇಲ್ವಲ್ಲ.
ಇವ್ ಅಲ್ಲಿ ಇವ್ರಿಗೆ ಹೇಳುವಂಥ ಅವಶ್ಯಕತೆ ಇಲ್ರಿ, ಇವ್ರೇ ಕೇಳಕ್ಕೆ ಹೋಗ್ತಾರೆ ರೀ.
ಹ್ಞೂ ಹ್ಞೂ
ಅಲ್ಲೆಲ್ಲ ಮತ್ತು ಎಮ್ ಎಲ್ ಎಗಳು, ಮಾಜಿ ಎಕ್ಸ್ ಎಮ್ ಎಲ್ ಎಗಳು, ಇಡೀ ಬಾಗಲಕೋಟೆ ಗಣ್ಯ ವ್ಯಕ್ತಿಗಳು, ಅಜ್ಜವರೆಲ್ಲ ಬಂದಿರ್ತಾರೆ.
ಹ್ಞೂ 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 ಹ್ಞೂ.
ಕಾಣಿಕೆನ ಒಂದು ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ಅಲ್ಲೇ ಕೊಡ್ತದ ಅವ್ರಿಗೆ.
ಓಹೋ, ಓಕೆ. ದೊಡ್ಡ ಮನುಷ್ಯನೇ ಕರ್ಸೋದು ಅಲ್ಲಿಗೆ.
ಇವ್ರು ಮಾಡ್ತಕ್ಕಂಥ ಖರ್ಚು ಎರಡರಿಂದ ಮೂರು ಲಕ್ಷ.
ಹಾಂ. ಮತ್ತೆ ಸಿ ಟಿ ರವಿ ಅವರು ಅಷ್ಟೊಂದೆಲ್ಲ ತುಂಬ ಚೆನ್ನಾಗಿ ಹೇಳ್ತಾ ಇದ್ರು ಪಾಪ, ಅವ್ರೇನು ಅವ್ರಿಗೇನು ಕೊಟ್ಕಿಟ್ಟಿದ್ದು ಮಾತಾಡಿಸ್ತಿದ್ದಾರಾ ಅಥವಾ ಜನಗಳ ಪರವಾಗಿ ಇಲ್ವಾ ಆ ಮನುಷ್ಯ?
ಅವರು ಕೋಕಾ ತೊಗೊಂಡಾರ ಸರ್.
ಹ್ಞೂ, ಹೇಳಿ.
ಏನ್ ದೊಡ್ಡಗೌಡರು ಕೋಕಾ ಹೋಗಿದ್ರಿ ಅವ್ರಿಗೆ.
ಹೌದಾ, ಖಂಡಿತ ಅಲ್ಲ, ಯಾಕೆಂದ್ರೆ ಶ್ರೀಮಂತರ ಪರವಾಗಿ ಮಾತಾಡ್ತಾರೆ ಅಂದರೆ
ಹಂಡ್ರೆಡ್ ಪರ್ಸೆಂಟ್ ಸತ್ಯ ಸರ್. ಅವ್ರಿಗೆ ಅಲ್ಲಿ ಧರ್ಮಸ್ಥಳಕ್ಕೆ ಕರೆಸಿಕೊಂಡಿದ್ರು ವಿಧಾನಸೌಧದೊಳಗೆ. ನೀವು ಸಿದ್ದರಾಮಯ್ಯ ಮನವರಿಕೆ ಮಾಡಿ ಒಂದ್ ಎರಡು ಮಾತು ಮಾತಾಡಂತೇಳಿ ಅದೆಲ್ಲ ಅದು ಮಾತಾಡ್ಕೊಂಡ ಮಾತಾಡಿದೈತ್ರಿ.
ಹಾಂ, ಎರಡು ನಿಮಿಷಕ್ಕೆ ಒಂದಷ್ಟು ಹೋಗಿರುತ್ತೆ ಬಿಡಿ. ಹಾಂ, ಯಾರಿಗುಂಟು ಯಾರಿಗಿಲ್ಲ.
ಹಂಡ್ರೆಡ್ ಪರ್ಸೆಂಟ್ ರೀ.
ಹಾಂ, ಯಾಕೆಂದ್ರೆ ಪಾಪ ಬಡವ್ರ ಪರವಾಗಿ ಮಾತಾಡ್ಲಿಲ್ವಲ್ಲ ಮನುಷ್ಯ.
ಇಟ್ಟಿರೋರು ಅವರು ಎಲ್ಲ ಅಗದಿ ಆಪ್ತರ್ರಿ ಸರ್ ಅವ್ರಿಗೆ.
ಅದೇ ಬಡವ್ರ ಪರವಾಗಿ ಮಾತಾಡ್ಲಿಲ್ವಲ್ಲ ಒಂದು ಮಾತು.
ಈಗ ಇದು ಮುಳುಗಾಕತ್ತೈತಿ ಈಗ. ಈಗ ಒಂದ್ ನಿಮ್ಮ ಈಗ ಈಗ ಚಾನಲ್ ಇಂದ ಹೊರಗೆ ಬರಾಕತ್ತಾವಲ್ರಿ ಈಗ ಟ್ವೆಂಟಿ ಪರ್ಸೆಂಟ್ ಬಂದಾಗ್ಯಾವ ಸಂಘ,
ಹಾಂ, ಹೌದಾ?
ಒಂದು ಇಪ್ಪತ್ತು ಪರ್ಸೆಂಟ್ ಬಂದಾಕತ್ತಾವ ಈಗ.
ಮತ್ತೆ ಜನ ನಮಗೆ ಬೈತಾರಲ್ಲ, ನೀನು ಸರಿ ಇಲ್ಲ, ನೀನು ತಪ್ಪು ಸುಳ್ಳು ಸುದ್ದಿ ಮಾಡ್ತೀಯ ಅಂತ ಬೈತಾರಲ್ಲ ಕೆಲವರು.
ಅವ್ರು ಏನು ಲೆಕ್ಕನೂ ಗೊತ್ತಿಲ್ಲ, ಪತ್ರನೂ ಗೊತ್ತಿಲ್ಲ. ಬಾ ಅಂತ ಹೇಳ್ರಿ ಬೇಕಾದ್ರೆ ನನ್ನ ಕಡೆ ನಾ ಬಾ ನಿಮಗೆ ನಾ ಹೇಳಿದ್ದೆ ನಿಮಗೆ ಬೇಕಾದ್ರೆ ನಂಬರ್ ಕೊಡ್ತೀನಿ ಅಲ್ಲಿ.
ಹ್ಞೂ ಹಾಂ
ನನ್ನ ಬುಕ್ ನನ್ನ ಮನ್ಯಾಗ ಐತಿ,
ಹ್ಮ್.
ನಾ ಅವ್ರಿಗೆ ಏನು ಮಾಡ್ಕೊಳಕ್ ಇದು ಇಲ್ಲ ನನಗೆ, ಶಕ್ತಿ ಇಲ್ಲ.
ಓಕೆ, ಶಕ್ತಿ ಇಲ್ಲ.
ಏನಂದ ಏನೋ ಒಂದು ಲಕ್ಷ ರೂಪಾಯಿ ಸಾಲ ಐತ್ರಿ ಹೇಳಿದ್ನಲ್ಲಿ ನಿಮಗೆ, ಮೊನ್ನೆ ಹೇಳಿ ನಿಮ್ಗೆ, ಹೋದ ಹೋದ ಸಲ ಹೋದ ತಿಂಗಳು ಕಾಲ್ ಮಾಡಿದ್ನಲ್ರಿ.
ಹಾಂ. ನೀವು ಇದುವರೆಗೆ ಕಟ್ಟಿದಿರಲ್ಲ, ಆ ಲೆಕ್ಕ ಏನಾದ್ರು ಇಸ್ಕೊಂಡಿದ್ದೀರಾ ನೀವು ಇದುವರೆಗೆ?
ಹೋದ್ ಏನನ್ನು ಕೊಟ್ಟಿಲ್ಲ, ಒಂದು ಫ್ರಾಡ್, ಒಂದು ರೂಪಾಯಿ ಏನು ನಮಗೆ ದಾಖಲು ತೋರ್ಸಂಗಿಲ್ಲ, ದಾಖಲು ಕೊಡಂಗಿಲ್ಲ, ಎಲ್ಲಿ ಹೋದ್ರು ಕೊಡಂಗಿಲ್ಲ ಅವ್ರು.
ಕೊಡಂಗಿಲ್ಲ. ಮತ್ತೆ ನನಗೆ ಇವತ್ತು ಇನ್ನೊಬ್ರು ಫೋನ್ ಮಾಡಿದ್ರು, ಸರ್ ಈ ಜನ ಹೇಳ್ತಾರೆ ಅವ್ರ ಮೆಂಟ್ಲುಗಳು, ಅವ್ರ ಬೋ ಮಕ್ಕಳು ಸೂ ಮಕ್ಕಳು, ಅವ್ರು ನಂಬೇಡಿ ಸರ್ ನೀವು ಅಂತ ಹೇಳ್ತಾರಲ್ಲ.
ಸರ್ ಅವ್ರ ನಂಬರ್ ಕೊಡ್ರಿ.
ನಿಮ್ಗೆ ಯಾ ಅವ್ರುಗಳ ನಂಬರ್ ಕೊಡ್ಲಾ ನಿಮಗೆ?
ಇಲ್ರಿ ಅವ್ರ ನಂಬರ್ ಕೊಡ್ರಿ, ಅವ್ರಿಗೆ ಬಾಗಲಕೋಟೆಗೆ ಬಾ ಅಂತ ಹೇಳ್ರಿ.
ಕೊಡ್ತೀನಿ. ಆಯಿತು, ಒಂದು ಕೆಲಸ ಮಾಡಿ, ಅವ್ರ ನಂಬರ್ ಕೊಡ್ತೀನಿ ಇರಿ ಒಂದು.
ನಾನು ಹೇಳ್ದವ್ರಿ ಎರಡು ಸಂಘ ಅದಾವ ಸದ್ಯಕ್ಕೀಗ.
ನಿಮ್ಮ ನಂಬರ್ನು ಹಾಕ್ತೀನಿ, ಅವ್ರ ನಂಬರು ನಿಮಗೆ ಕೊಡ್ತೀನಿ, ಮಾತಾಡಲಿ.
ಬರೀ ಒಂದು ಸ್ಟೇಟ್ಮೆಂಟ್ ಕೊಡ ಅಂತ ಹೇಳ್ರಿ ಅವ್ರಿಗೆ, ಒಂದು ಸ್ಟೇಟ್ಮೆಂಟ್, ಒಂದು ಉಳಿತಾಯ ಸ್ಟೇಟ್ಮೆಂಟ್ ಕೊಡೋನು, ಒಂದು ಪಿ ಆರ್ ಕೆ ಸ್ಟೇಟ್ಮೆಂಟ್ ಕೊಡೋನು, ಒಂದು ಎಲ್ ಐ ಸಿ ಇದನ್ನ ತುಂಬಿದ್ದು ಒಂದು ರಸೀಟ್ ಕೊಡೋಣ.
ಹ್ಞೂ ಹ್ಞೂ
ಅವ್ರ ಅಪ್ಪಗವ್ರು ಹುಟ್ಟಿದ್ರೆ ಒಂದು ರಸೀಟ್ ಕೊಡೋಣ್ರಿ ಅವ್ರಿಗೆ.
ಹ್ಞೂ
ಈಗ ಅದು ಏಳು ವರ್ಷ ಆಗೈತಿ ಎಲ್ ಐ ಸಿ ತುಂಬಾಕೈತಿ, ಎಪ್ಪತ್ತು ಸಾವಿರ ಆಗೈತ್ರಿ ಈಗ.
ಹ್ಞೂ
ಒಂದು ರಸೀಟಿ ತೋರ್ಸನ್ರಿ ಅವ್ರಿಗೆ, ತುಂಬಿದ್ದು ಒಂದು ರಸೀಟ್ ಬೇಕಲ್ರಿ.
ಹ್ಞೂ. ಮತ್ತು ಅವ್ರು ಹೇಳ್ತಾರಲ್ಲ, ಅದು ಯಾವುದೋ ನಿರ್ಣಯ ಬುಕ್ಕಲ್ಲಿ ಇರುತ್ತೆ ಅಲ್ಲ, ನಿರ್ಣಯ ಬುಕ್ಕಲ್ಲಿ ಇರುತ್ತೆ, ಆ ಬುಕ್ಸಲ್ಲಿ ಇರುತ್ತೆ ಅಂತ ಹೇಳ್ತಾರೆ.
ನಾ ವರ್ಷಕ್ಕೆ ಹತ್ತು ಸಾವಿರದ ಆರುನೂರು ರೂಪಾಯಿ ತುಂಬ್ತೀನಿ ಸರ್. ಬುಕ್ಸ್ ಹೋಗಿ ಲೆಕ್ಕದೈತೆ ಅದು ಬುಕ್ಸ್ ಎಲ್ ಐ ಸಿ ಅಂತ ಏನು ಮೆನ್ಷನ್ ಇಲ್ಲ ನೋಡಿ.
ಬುಕ್ಸಲ್ಲಿ
ಆವಾಗಲೇ ನೀವು ಈಗಿಂದ ಒಂದು ಅರ್ಧ ಗಂಟೆಯಿಂದ ನಿಮ್ಮ ನೋಡಿದೆ ನಾನು
ಹಾಂ ಈ ದುಡ್ಡು ಎಲ್ I ಸಿಗೆ ಹೋಯ್ತು ಅಂತ ಅವರು ಅವ್ರು ಅಲ್ಲಿ ಪ್ರಿಂಟರ್ ಮಾಡ್ಕೋಬೇಕಲ್ಲ ಅವರು.
ಸರ್. ಎಲ್ ಐ ಸಿ ಅಂತ ಅಲ್ಲಿ ಪ್ರಿಂಟ್ ಇರಂಗಿಲ್ಲ ಬುಕ್ದೊಳಗೆ,
ಹ್ಞೂ. P R K ಅಂತ ಇರಲ್ಲ.
L I C ಒಳಗೆ ಬುಕ್ದೊಳಗೆ ಪ್ರಿಂಟ್ ಇರಂಗಿಲ್ಲ ರೀ. ಅವರು ಹತ್ತು ಸಾವಿರ ರೂಪಾಯಿ ನಮಗೆ ಸಾಲ ಅಂತ ಕೊಡ್ತಾರೆ
ಹ್ಞೂ
ಎಲ್ ಐ ಸಿ ತುಂಬಾಕ.
ಹ್ಞೂ.
ಎಲ್ ಐ ಸಿ ಅಂತ ಅದ್ರೊಳಗೆ ಮೆನ್ಷನ್ ಮಾಡಂಗಿಲ್ಲ ರೀ ಅವರು.
ಮಾಡಲ್ಲ. ಹಾಂ.
ಈ ನಮ್ದು ಒಂದು ಲಕ್ಷ ರೂಪಾಯಿ ಸಾಲ ಇರ್ತೈತಲ್ರಿ, ಮತ್ತೆ ಹತ್ತು ಲಕ್ಷ ಹತ್ತು ಸಾವಿರ ರೂಪಾಯಿ ನಮ್ಮ ಹೆಸರಲ್ಲಿ ಸಾಲ ಕಟ್ಟಾಕ್ತಾರ.
ಹ್ಞೂ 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 ಹ್ಞೂ
ಇದು ಯಾಕಂತ ಹೇಳಿ ಎಲ್ ಐ ಸಿ ತುಂಬಾಕ.
ಹ್ಞೂ. ಅಂದರೆ ಇದನ್ನ ಫ್ರಾಡ್ ಸಂಘ ಅಂತೀರಾ?
ಅಲ್ಲಿ ಏನು ತುಂಬ್ಕೊಂತಾರೆ, ಹತ್ತು ಸಾವಿರದ ಆರುನೂರು ತುಂಬ್ಕೊತಾರೆ
ಈ ಈ ಒಳ್ಳೆ ಸಂಘ ಅಂತೀರಾ, ಫ್ರಾಡ್ ಸಂಘ ಅಂತೀರಾ ಇದನ್ನ?
Sir. Hundred percent fraud.
ಆಯಿತು, ಯಾರಾದರೂ ಫೋನ್ ಮಾಡಿದ್ರೆ ನಿಮಗೆ,
ಇವರೆಲ್ಲ ಜನರ ದುಡ್ಡು ತಿಂದು ತೆಗಕತ್ತಾರ
ಆಯಿತು ಸರ್, ಈಗ ಯಾರಾದರೂ ಫೋನ್ ಮಾಡಿದ್ರೆ ನಿಮ್ಮ ನಂಬರ್ ಕೊಡಲಾ, ಮಾತಾಡ್ಕೋತೀರಾ? ಯಾಕೆಂದರೆ ನನಗೂ ಕೂಡ ಸಾಕ್ಷಿಗಳು ಬೇಕು.
ಸರ್. ಒಂದು ಒಂದು ಕೆಲಸ ಮಾಡಿರಿ, ನನಗೆ ಇದೊಂದು ವಾರ ಹೋಳಿ ಅಂತ ಕೈ ಬಿಟ್ಟೀನಿ ಈಗ.
ಹ್ಞೂ ಹ್ಞೂ
ಮೊನ್ನೆ ಮೇಡಮ್ ನಾನು ಜೋಡಿ ಮಾತಾಡೀನಿ ರೀ ಬಾಗಲಕೋಟೆಗೆ, ನನ್ನ ಎಸ್ ಪಿ ಮೇಡಮ್ ಜೋಡಿ ಮಾತಾಡೀನಿ ರೀ.
ಹ್ಞೂ ಹ್ಞೂ
ಆಯ್ತು ರೀ, ಮುಂದಿನ ವಾರ ನಾನು ಬ್ಯಾಂಕಿನವರು ಸರ್ ಕರ್ಕೊಂಡು ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳ್ರಿ ಈಗ ಅವ್ರು.
ಹ್ಞೂ
ಇಲ್ರಿ ಮಾತಾಡೋದೈತಿ ಬರ್ರಿ ಅಂತ ಹೇಳಿ ನಾನು ನಾನು ಇದನ್ನು ಕೇಳ್ತೀನಿ ನಾ ಈಗ ಅವ್ರಿಗೆ.
ಹ್ಞೂ. ಸರಿ
ಕೇಳಿ ನಿಮಗೆ ನಾವು ಹೊಳ್ಳಿ ನಿಮಗೆ ಮತ್ತೆ ನೆಕ್ಸ್ಟ್ ಮುಂದಿನ ವಾರ ನಿಮ್ಗೆ ಕಾಲ್ ಮಾಡ್ತೀನಿ. ಇದು ಬುಧವಾರದನ ಬುಧವಾರ ಇಲ್ಲ ಗುರುವಾರ ಬರ್ತಾರೆ ನಮ್ಮ ಮನೆಯವರು,
ಸರಿ ಸರ್, ಇವರೇ ನಿಮ್ಮ ನಿಮ್ಮ ಹೆಸರೇನು?
ಗುರು ಬಾಗಲಕೋಟೆ ಅಂತ ಹೇಳಿ.
ಓಕೆ, ಗುರು ಬಾಗಲಕೋಟೆ ಅವರೇ, ಈಗ ನಾನು ಮಾಡ್ತಿರೋ ಸುದ್ದಿ ಸರಿ ಇದೆಯಾ ತಪ್ಪಿದೆಯಾ?
ಹೌದ್ರಿ ಸರ್, ಹಂಡ್ರೆಡ್ ಪರ್ಸೆಂಟ್ ಸರಿ ಐತಿ.
ಓಕೆ, ಅದನ್ನು ತಪ್ಪು ಅಂತಂದರೆ ಅವ್ರ ನಂಬರ್ ನಿಮಗೆ ಕೊಡ್ತೀನಿ.
ಇದು ಬಂದ್ ಆಗಬೇಕು. ಇದು ಬಂದ್ ಆಗಲಿಲ್ಲ ಅಂದ್ರೆ ಜನ ಉದ್ಧಾರ ಆಗುದಿಲ್ಲ, ಯಾವ ಹಳ್ಳಿನೂ ಉದ್ಧಾರ ಆಗುದಿಲ್ಲ.
ಓಕೆ, ಆಯ್ತು.
ಇವರು ಈ ಸಂಘ ಬಂದ್ ಆಗಲಾರ್ದ.
ಹ್ಞೂ ಹ್ಞೂ. ಮತ್ತು ಊರು ಊರೇ ಉದ್ಧಾರ ಆಗಿ ಮೆರಿತಾ ಇದೆಯಂತೆ.
ಇದು ಒಂದು ಸಂಸ್ಥಾ, ಧರ್ಮಸ್ಥಳ ಸಂಸ್ಥಾ ಬಂದ್ ಆತಂದ್ರೆ ನೆಮ್ಮದಿಯಿಂದ ಇರ್ತಾರೆ ಜನ,
ಹ್ಞೂ. ನೆಮ್ಮದಿಯಿಂದ ಇರ್ತಾರೆ. ಮತ್ತೆ ಇದೇ ಧರ್ಮಸ್ಥಳ ಸಂಘದಲ್ಲಿ ಮತ್ತೆ ದುಡ್ಡು ತಗೊಳಕ್ಕೆ ಹೋಗ್ತಾ ಇದಾರಲ್ಲ ಇವರೆಲ್ಲ.
ನೆಮ್ಮದಿಯಿಂದ ಇರ್ತಾರೆ ಸರ್ ಈಗ ಅವಶ್ಯಕತೆ ಇರ್ತದೆ, ನಾ ಏನು ಹೇಳಕತ್ತೀನಿ ನಿಮಗೆ ಈಗ.
ಸ್ವಲ್ಪ ಜನ ಹ್ಮ್
ಈಗ ಒಂದು ಈಗ ನಾವು ಎರಡು ಲಕ್ಷ ಸಾಲ ತೊಗೊಂಡಿದ್ರಿ, ನಾ ಮೂರು ಲಕ್ಷ ತೊಗೊಂಡಿರಿ ಸಾಲ ಆ್ಯಕ್ಚುಲಿ ನಿಮಗೆ ಹೇಳ್ಬೇಕಂದ್ರೆ ಮೂರು ಲಕ್ಷ ತೊಂಬತ್ತು ಸಾವಿರ ಐತೆ ನನ್ನ ಸಾಲ.
ಹ್ಮ್ ಹ್ಮ್ ಹ್ಮ್
ತೊಂಬತ್ತು ಸಾವಿರ ಅಂದ್ರೆ ನಂದು ಎಪ್ಪತ್ತು ಸಾವಿರ ರೂಪಾಯಿ ಎಲ್ ಐ ಸಿ, ಇಪ್ಪತ್ತು ಸಾವಿರ ರೂಪಾಯಿ ಪಿ ಆರ್ ಕೆ, ಹತ್ತು ಸಾವಿರ ರೂಪಾಯಿ ಉಳಿತಾಯ, ಒಂದು ಲಕ್ಷ ರೂಪಾಯಿ ನನ್ನ ರೊಕ್ಕ ಅವ್ರ ಕಡೆ ಜಮಾ ಐತ್ರಿ.
ಹ್ಮ್ ಹ್ಮ್ ಹ್ಮ್
ಈ ಲೋನ್ ಬೇಕಾ ಅಂತ ಕೇಳಿದ್ರೆ ಈಗ ಸದ್ಯ ನಾನು ನಾಲ್ಕು ಲಕ್ಷ ಬರೀತಾರೆ. ನಾಲ್ಕು ಲಕ್ಷ ಅಂದ್ರೆ ಒಂದೇ ವಾರದಾಗ ಕೊಡ್ತಾರೆ ನೋಡಿ ಈಗ ನಾಲ್ಕು ಲಕ್ಷ ಈಗ.
ಹಾಂ ಆಮೇಲೆ ಮತ್ತೆ ಅವ್ರು ಹತ್ತು ವರ್ಷ ಕಟ್ಕೊಂಡು ಸಾಯೋದೆ.
ಈ ನಾಲ್ಕು ವರ್ಷ ನಾಲ್ಕು ಲಕ್ಷ ತೊಗೊಂಡ್ರೆ ಮತ್ತೆ ನಾಲ್ಕು ಲಕ್ಷ ಎಂಬತ್ತು ಸಾವಿರ ಕಟ್ಟಬೇಕ್ರಿ.
ಹ್ಮ್
ಈ ನನ್ನ ಕೈಯಾಗ ಆ ನಾಲ್ಕು ಲಕ್ಷ ನಾಲ್ಕು ತಿಂಗಳು ಇರೋದಿಲ್ಲ ನನ್ನ ಕೈಯಾಗ ರೊಕ್ಕದ.
ಹ್ಮ್
ನಾನು ಇದಕ್ಕೆ ನಾಲ್ಕು ವರ್ಷ ಕಟ್ಟಬೇಕು ನಾನು.
ಓಕೆ, ಜನ ಲೆಕ್ಕ ಹಾಕೊಳ್ಳಿ ಬಿಡಿ, ಬುದ್ಧಿ ಬರ್ಲಿ, ಇನ್ನೇನ್ ಮಾಡಕ್ಕಾಗತ್ತೆ. ಈಗ ಧರ್ಮಸ್ಥಳ ಸಂಘ ಬಿಟ್ರೆ ಗತಿ ಇಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ.
ಇಲ್ಲ ಸರ್, ಜನರಿಗೆ ಜನರೆಲ್ಲ ನೋಡ್ರಿ, ಎಲ್ಲ ಇದ್ರಾಗಿರೋರ ಬಡವರು, ಶ್ರೀಮಂತರು ಯಾರೂ ಇಲ್ಲ ಇದ್ರೊಳಗೆ, ಜಾಬ್ ಹೋಲ್ಡರ್ಸ್ ಯಾರೂ ಇಲ್ಲ.
ಹ್ಮ್ ಹ್ಮ್ ಹೌದು ಹೌದು. ಇಲ್ಲ ತಗೊಂಡು ಶ್ರೀಮಂತ ಆಗಕ್ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರಲ್ಲ ಕೆಲವರೆಲ್ಲ.
ಇಲ್ಲ ಸರ್, ಇದ್ರೊಳಗೆ ಯಾರು ನೋಡ್ರಿ, ಎಲ್ಲರೂ ಬರೀ ಕಡು ಬಡವರು ಅದಾರ. ಎಲ್ಲ ಬಿಸ್ನೆಸ್ ಮಾಡೋ ಮಂದಿ, ದಿವಸ ದುಡ್ಕೊಂಡು ದಿವಸ ತಿಂತಾರಲ್ರಿ, ಅವರೇ ಇದ್ರೊಳಗೆ ಸಿಕ್ಕ ಒದ್ದಾಡಕತ್ತಾರ.
ಹ್ಮ್ ಹ್ಮ್ ಹ್ಮ್
ಅವರಿಂದ ರೊಕ್ಕ ಕರೆಕ್ಟ್ ಬರಕತ್ತೈತೆ ಅವ್ರಿಗೆ.
ಹ್ಮ್ ಹೌದು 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 ಹೌದು.